ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಉತ್ತರ ಪ್ರದೇಶ ಸಿಎಂ ಯೋಗಿ ಜಾತಿ ಧರ್ಮ ಸಮಾವೇಶದ ಬಾಗಿಲು ಮುಚ್ಚಿದರೆ ಕರ್ನಾಟಕದಲ್ಲಿ ಜಾತಿಯ ಸೇರ್ಪಡೆ, ಗಣತಿ, ಸಚಿವ ಸಂಪುಟ ವಿಸ್ತರಣೆಗೂ ಬಾಗಿಲು ತೆರ್ಕೊಳ್ತಾ ಇದೆ. ಹೀಗಾದರೆ ಜನಪರ ಆಡಳಿತ ಎಲ್ಲಿ? ಅಭಿವೃದ್ಧಿಗಿಂತ ಜಾತಿಯ ಅಂಕೆ ಸಂಖ್ಯೆ ಮುಖ್ಯವಾಗಿ ಹೋಯ್ತ? ಕಾಂಗ್ರೆಸ್ ಸರ್ಕಾರ ಜನಪರವ ಜನಗಣತಿ ರಾಜಕೀಯ ಹಗರಣಗಳ ಮೇಲೆ ಹಗರಣ, ನ್ಯಾಯಾಲಯ ಮೆಟ್ಟಿಲೇರಿದ ಜಾತಿ ಗಣತಿ, ಜಾತಿ ದಂಗಲ್ ನಡುವೆ ಅಭಿವೃದ್ಧಿ ಸವಕಲು ನಾಣ್ಯ. ಸಿದ್ದರಾಮಯ್ಯ ಸರ್ಕಾರದ ಮುಖ್ಯ ಸವಾಲು ಏನು ಗೊತ್ತಾ? ಜಾತಿ ಆಧಾರಿತ ಜನಗಣತಿ, ಎಡವಟ್ಟು ಹಗರಣ, ಕಾನೂನು ಹೋರಾಟ, ಹೊಸ ಸೇರ್ಪಡೆ, ಮತ್ತೊಂದು ರಾಜಕೀಯ ಹುತ್ತ, ಸಚಿವ ಸಂಪುಟ ವಿಸ್ತರಣೆ. ಆಕಾಂಕ್ಷಿ ಶಾಸಕರು ಹೊಸ ಸೂಟ್ ಹೊಲಿಸಿ ಈ ಬಾರಿ ಸಚಿವ ಸ್ಥಾನ ಪಕ್ಕ ಅಂತ ಲಾಬಿಯ ಲೊಳಲೊಟ್ಟೆ. ಮತ್ತಷ್ಟು ಶಾಸಕರು ಹೈಕಮಾಂಡ್ ಬಳಿ ಪ್ರಾಬಲ್ಯ ತೋರಿಸಲು ಕ್ಯೂ ಹಚ್ಚಿ ನಿಂತಿದ್ದಾರೆ. ಅದರಲ್ಲಿ ಇಲ್ಲಿ ದೊಡ್ಡ ಪ್ರಶ್ನೆ ಏನು ಗೊತ್ತಾ? DKಶಿ ಮತ್ತು ಸಿದ್ದರಾಮಯ್ಯ ನಡುವಿನ ಅಂತರಾಳ ರಾಜಕೀಯ. DKಶಿ ಸಂಪುಟ ವಿಸ್ತರಣೆ 2.5 ವರ್ಷದ ನಂತರ ಅಂದರೆ ಸಿಎಂ ಸಿದ್ದರಾಮಯ್ಯ ಅಧ್ಯಾಗ್ರಿ ಆಗುತ್ತೆ, ವಿಸ್ತರಣೆ ಮಾಡಿಯೇ ಸಿದ್ಧ ಅಂತ ಜೇನು ಗೂಡಿಗೆ ಕೈ ಹಾಕಿದ್ದಾರೆ. ಸಿದ್ದರಾಮಯ್ಯ ತಕ್ಷಣ ಸಂಪುಟ ವಿಸ್ತರಣೆ ಮಾಡಿ ಬೆಂಬಲಿಗರಿಗೆ ಸ್ಥಾನ ನೀಡಿ ಮತ್ತಷ್ಟು ಸ್ಥಾನ ಗಟ್ಟಿ ಮಾಡಿ DKಶಿಗೆ ಟಾಂಗ್ ಕೊಟ್ಟರೆ DKಶಿ ತನ್ನದು ಒಂದು ಕಣ್ಣು ಹೋದರೂ ಅಡ್ಡಿ ಇಲ್ಲ, ವಿರೋಧಿಯ ಎರಡೂ ಕಣ್ಣು ತೆಗಿತಾರ. ರಾಜ್ಯದಲ್ಲಿ ರಾಜಕೀಯ ಪಲ್ಲಟ ಆಗುತ್ತಾ? ಏನದು ಜಾತಿ ದಂಗಲ್, ಸಂಪುಟ ವಿಸ್ತರಣೆ? ನೋಡಿಕೊಂಡು ಬರೋಣ ಬನ್ನಿ. ಸ್ನೇಹಿತರೆ, ಸಿಎಂ ಸಿದ್ದರಾಮಯ್ಯ ಹೈಕೋರ್ಟ್ ತೃಪ್ತಿಪಡಿಸೋದಕ್ಕೋಸ್ಕರ ಜಾತಿ ಗಣತಿಗೆ ಮುಂದಾಗಿದ್ದಾರೆ. ಇಲ್ಲದ ಜಾತಿ ಸೃಷ್ಟಿಸುತ್ತಾರೆ ಎನ್ನುವುದು ಎಷ್ಟು ಸತ್ಯವೋ ಅಷ್ಟೇ ಸತ್ಯ. ಹೈಕಮಾಂಡ್ ತೃಪ್ತಿಪಡಿಸಿ ಸಿಎಂ ಸ್ಥಾನ ಮತ್ತಷ್ಟು ಗಟ್ಟಿ ಮಾಡಿಕೊಂಡಿದ್ದರೆ ಸಿದ್ದು ತಮ್ಮ ಸ್ಥಾನ ಉಳಿಸಿಕೊಳ್ಳೋದಕ್ಕೆ ತೆರಿಗೆ ಹಣ ಬಳಸಿಕೊಂಡು ಜಾತಿ ಜಾತಿ ನಡುವೆ ತಂದಿಟ್ಟು ಮಜಾ ತಗೋತಿದ್ದಾರೆ. ಇನ್ನು ವಿರೋಧ ಪಕ್ಷದ ಕತೆ ದೇವರಿಗೆ ಪ್ರೀತಿ, ಅವರಲ್ಲಿ ಹೊತ್ತಾರು ಬಣ, ಕಚ್ಚಾಟ, ಬಡದಾಟ. ಬೆಂಗಳೂರುದೊಂದು, ಮಂಗಳೂರು, ಮೈಸೂರು, ಗುಲ್ಬರ್ಗ, ಶಿವಮೊಗ್ಗ ಹೀಗೆ ಬಣಗಳ ತರಾಹೇವಾರಿ ಕಚ್ಚಾಟ ನೋಡಿದರೆ ಅಸಹ್ಯ ಆಗುತ್ತೆ ರೀ. ಕೇಂದ್ರ ಜಾತಿ ಗಣತಿ ಮಾಡುತ್ತೆ, ಮತ್ತೇಕೆ ರಾಜ್ಯ ಜನರ ತೆರಿಗೆ ಹಣ ಪೋಲ್ ಮಾಡಬೇಕು? ಜಾತಿ ಗಣಿಸಿ ಧಿಕ್ಕರಿಸಿ ಅಂತ ಕರೆ ಕೊಡುವ ಬದಲು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್. ಹಾವು ಸಾಯಬಾರ್ದು, ಕೋಲು ಮುರಿಬಾರ್ದು. ಆದರೆ ಉತ್ತರ ಪ್ರದೇಶದ ಸಿಎಂ ಯೋಗಿ ಬಾಬಾ ಸರ್ಕಾರಿ ಪಟ್ಟಿಯಲ್ಲಿ ಜಾತಿ ಕಾಲಂ ತೆಗೆದುಹಾಕಿದ್ದಾರೆ.
ಉತ್ತರ ಪ್ರದೇಶ ಸಿಎಂ ಯೋಗಿ ಜಾತಿಯ ನಡೆ ಕುರಿತು ಸಣ್ಣ ವಿವರ ಕೊಟ್ಟ ನಂತರ ರಾಜ್ಯ ರಾಜಕೀಯಕ್ಕೆ ಬರ್ತೇನೆ. ಸಿಎಂ ಯೋಗಿ ಉತ್ತರ ಪ್ರದೇಶದಲ್ಲಿ ಧರ್ಮ ಆಧಾರಿತ ಸಭೆಗಳಿಗೆ ಬ್ರೇಕ್ ಹಾಕಿದರು. ಸರ್ಕಾರಿ ಕಾಲಂನಲ್ಲಿ ಡಿಲೀಟ್ ಮಾಡೋದಕ್ಕೆ ಆದೇಶ ಮಾಡಿದರು. ಇನ್ನು ಮುಂದೆ ಧಾರ್ಮಿಕ ಸಭೆ, ಜಾತಿ ಸಭೆಗಳಿಗೆ ಬ್ರೇಕ್ ಬೀಳುತ್ತೆ. ಆದರೆ SC ST ದೌರ್ಜನ್ಯ, ಅವಹೇಳನ ಮುಂತಾದ ವಿಷಯಗಳಲ್ಲಿ ಆ SC ST ಜಾತಿಗಳನ್ನು ಮಾತ್ರ ಸೇರ್ಪಡೆ ಮಾಡಬಹುದು. ಆದರೆ ಕರ್ನಾಟಕದಲ್ಲಿ ಜಾತಿ ಸೇರ್ಪಡೆ ರಾಜಕೀಯ ನಡೆಯುತ್ತೆ. ಯೋಗಿ ಧರ್ಮ ಹೆಸರಿನಲ್ಲಿ ಸಭೆ ನಿಲ್ಲಿಸಿದರು. ಇಲ್ಲಿ ಜಾತಿ ಹೆಸರಿನಲ್ಲಿ ಸಮಾವೇಶ, ಗಣತಿ, ಸಚಿವ ಸಂಪುಟ ವಿಸ್ತರಣೆ. ಅಲ್ಲಿ ಜಾತಿ ಇಲ್ಲದೆ ರಾಜ್ಯ ಸಾಗ್ತದೆ, ಇಲ್ಲಿ ಜಾತಿ ಲೆಕ್ಕವಿಲ್ಲದೆ ಸರ್ಕಾರ ಸಾಗಲ್ವೇ? ಜನಪರ ಆಡಳಿತ ಎಲ್ಲಿ? ಉತ್ತರ ಪ್ರದೇಶದಲ್ಲಿ ಯೋಗಿ ಜಾತಿ ಧರ್ಮದ ಅಂಕಣವೇ ಮುಚ್ಚಿಬಿಟ್ಟಿದ್ದಾರೆ. ಆದರೆ ಕರ್ನಾಟಕದಲ್ಲಿ ಜಾತಿ ಸೇರ್ಪಡೆ ಇಲ್ಲದೆ ಸರ್ಕಾರ ಸಾಗುವುದೇ ಇಲ್ಲವೆಂಬಂತೆ ಆಗಿದೆ. ಜನಪರ ಆಡಳಿತೆಯಲ್ಲಿ ಕುರ್ಚಿ ಹೋರಾಟ ಮಾತ್ರವೇ ಉಳಿದಿದೆಯಾ? ಅಲ್ಲಿ ಸಮುದಾಯ ಭೇದಕ್ಕೆ ತಡೆ, ಇಲ್ಲಿ ಸಮುದಾಯ ಸೇರ್ಪಡೆಗೆ ಲಾಭಿ. ಕರ್ನಾಟಕ ರಾಜಕಾರಣದಲ್ಲಿ ಜಾತಿ ಗಣತಿಯ ಅಂಕೆ ಹೆಚ್ಚು ಮುಖ್ಯವೋ, ಜನರ ಸಮಸ್ಯೆಗಳ ಪರಿಹಾರ ಮುಖ್ಯವ? ಅಭಿವೃದ್ಧಿಗಿಂತ ಜಾತಿ ಸಂಖ್ಯೆಯ ಲೆಕ್ಕ, ಹಗರಣ, ಸಂಪುಟ ವಿಸ್ತರಣೆ ಅಲ್ಲದೆ ನಡುವೆ ಪ್ರಶ್ನೆ ಬಂದೇ ಜನಪರ ಸರ್ಕಾರಕ್ಕೆ ಆದ್ಯತೆ ಎಲ್ಲಿದೆ ರೀ? ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಂಪುಟಕ್ಕೆ ಶೀಘ್ರವೇ ಶಸ್ತ್ರಚಿಕಿತ್ಸೆ ನಡೆಯುವ ಸಾಧ್ಯತೆ ಉಂಟು. ದೊಡ್ಡ ಮಟ್ಟದಲ್ಲಿ ಸಂಪುಟ ಪುನರ್ರಚನೆ ಆಗಲಿದೆ ಎನ್ನುವ ಗುಸುಗುಸು ಕೇಳ್ತಾ ಇದೆ. ನವೆಂಬರ್ನಲ್ಲಿ ಸಂಪುಟ ಪುನರ್ರಚನೆ ಸಾಧ್ಯತೆ ಇದ್ದು 50% ಸಚಿವರು ಬದಲಾವಣೆ ಆಗ್ತಾರಂತೆ. ಹೊಸಬರಿಗೆ ಅವಕಾಶ ಸಿಗುವ ಸಾಧ್ಯತೆ ಇದೆ ಅಂತ ಮಂತ್ರಿ ಆಕಾಂಕ್ಷಿ ಸಲೀಂ ಅಹಮದ್ ದೆಹಲಿಯ ಮಾಧ್ಯಮಗಳ ಮುಂದೆ ಅವಲತ್ತುಕೊಂಡಿದ್ದಾರೆ. ಹಾಗಂತ ಕಳೆದ ಕೆಲ ದಿನದಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಭಾರೀ ಬದಲಾವಣೆ ಕುರಿತು ಚರ್ಚೆ ನಡೆಯುತ್ತಿರುವುದಂತೂ ಸುಳ್ಳಲ್ಲ. ಸಂಪುಟದಿಂದ ಯಾರಿಗೆ ಕೊಡ್ತಾರೆ ಎನ್ನುವ ಭಯ ಬೇರೆ. ಸಿಎಂ ಸಿದ್ದರಾಮಯ್ಯ ಸಂಪುಟದ ಸಚಿವರಿಗೆ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದ ಢವ ಢವ. ಮುಂದಿನ ತಿಂಗಳು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು 2.5 ವರ್ಷ ಪೂರೈಸುತ್ತೆ. ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಸಾಲು ಸಾಲು ಆರೋಪ, ಮೂಡಾ ಸೈಟ್ ಹಗರಣ, ಅರ್ಕಾವತಿ ಹಗರಣ, ವಾಲ್ಮೀಕಿ ಹಗರಣ, ಅಪ್ಪಪ್ಪ ಅದೆಷ್ಟು ಹಗರಣಗಳೋ ಹಗರಣಗಳು. ಹಾಗಾಗಿ ಸಂಪುಟದ 15 ಸಚಿವರ ಕಿತ್ತು ಹಾಕಲು ಹೈಕಮಾಂಡ್ ಸೂಚಿಸಿದೆ ಎನ್ನಲಾಗುತ್ತೆ. ರಾಜ್ಯ ಸಚಿವರ ಪ್ರತ್ಯೇಕ ಸಭೆ ನಡೆಸಿ ಅಭಿಪ್ರಾಯ, ಅವರ ಕಾರ್ಯವೈಖರಿ ಸಂಗ್ರಹಿಸಿದ ಸುರ್ಜೇವಾಲಾ ಅಸಮರ್ಥ ಸಚಿವರ ಪಟ್ಟಿ ಹೈಕಮಾಂಡ್ಗೆ ನೀಡಿದ್ದಾರೆ ಎನ್ನಲಾಗುತ್ತೆ. ಆಟಕ್ಕುಂಟು ಲೆಕ್ಕಕ್ಕೆ ಇಲ್ಲದ ಸಚಿವರ ಕೈ ಬಿಡುವಂತೆ ಹೈಕಮಾಂಡ್ ಸೂಚಿಸಿದೆ ಸಚಿವರ ಆತಂಕಕ್ಕೆ ಕಾರಣ.
ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಸಂಪುಟ ಪುನರಚನೆ ಆಗೋದಂತೂ ನಿಶ್ಚಿತ. 8ರಿಂದ 10ರಷ್ಟು ಸಚಿವರು ಬದಲಾಯಿಸಿ ಹೊಸ ಮುಖಗಳ ಸೇರ್ಪಡೆ ಕುರಿತು ಚರ್ಚೆ ನಡೆಯುತ್ತಿದೆ ಎಂದು ಕಾಂಗ್ರೆಸ್ಸಿಗರು ಹೇಳಿಕೊಂಡು ತಿರುಗ್ತಾ ಇದ್ದಾರೆ. ಪಟ್ಟಿ ಏನೋ ಸಿಎಂ ಮಾಡಬಹುದು, ಒಪ್ಪಿಗೆ ಮುದ್ರೆ ಹೈಕಮಾಂಡ್ ಕೊಡಬೇಕು. ಹೈಕಮಾಂಡ್ ಮಟ್ಟದಲ್ಲಿ ಅಸಮರ್ಥ ಸಚಿವರ ಕೈ ಬಿಡುವ ಚರ್ಚೆ ನಡೆಯುತ್ತಿದೆ ಎನ್ನಲಾಗಿದ್ದು, ಸಚಿವರ ಸಾಮರ್ಥ್ಯ ರಿಪೋರ್ಟು ಕೆಪಿಸಿಸಿ ಉಸ್ತುವಾರಿಯಿಂದ ವರದಿ ಹೈಕಮಾಂಡ್ ಕೈ ಸೇರಿದೆ. ಇನ್ನು ಹೊಸಬರಿಗೆ ಅವಕಾಶ ಕೊಡಬೇಕೆಂಬ ಲೆಕ್ಕಾಚಾರದಲ್ಲಿ ಹೈಕಮಾಂಡ್ ಮುಂದಾಗಿದೆಯಂತೆ. ಉಳಿದ ಅವಧಿಯಲ್ಲಿ ಆಡಳಿತಕ್ಕೆ ವೇಗ, ಪುನರಚನೆ ಅನಿವಾರ್ಯ. ಸದ್ಯ ಡಜನ್ಗೂ ಹೆಚ್ಚಿನ ಸಚಿವರು ಕೈಬಿಟ್ಟು ಹೊಸಬರಿಗೆ ಅವಕಾಶ ಕಲ್ಪಿಸುವ ಕುರಿತು ಸಮಾಲೋಚನೆ ನಡೆಯುತ್ತಿದೆ. ಆದರೆ ಖಾಲಿ ಇರುವ ಸ್ಥಾನಗಳ ಭರ್ತಿ ಮಾಡುವ ಜೊತೆಗೆ 3-4 ಮಂದಿ ಬದಲಾವಣೆಗೆ ಮಾತ್ರ ಸಿಎಂ ಒಲವು ತೋರಿಸಿದ್ದಾರೆ ಎನ್ನಲಾಗುತ್ತೆ. ದೊಡ್ಡ ಮಟ್ಟದಲ್ಲಿ ವಿಸ್ತರಣೆ ಎಲ್ಲಾದರೂ ಮಾಡಿದರೆ ಗೊಂದಲ ಸೃಷ್ಟಿಯಾಗುವ ಅಪಾಯವಿದ್ದು ಪುನರ್ರಚನೆಗೆ ಸಿಎಂ ಆಸಕ್ತಿ ತೋರಿಸುತ್ತಿಲ್ಲ ಎನ್ನಲಾಗುತ್ತೆ. ಕಾಂಗ್ರೆಸ್ ವಲಯದಲ್ಲಿ ನಡೀತಿರುವ ಚರ್ಚೆ ಗಮನಿಸಿದರೆ MC Sudhakar, Rahim Khan, NS Bosaraj, KH Muniyappa, D Sudhakar, Madhu Bangarappa, Lakshmi Hebbalkar, Shivanand Patel out ಅಂತಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್, ಸತೀಶ್ ಜಾರಕಿಹೊಳಿ ನಡುವಿನ ವೈಮನಸ್ಸು ಡಿಕೆಶಿ ಬೆಂಬಲಿಸುತ್ತಾರೆ ಎನ್ನುವ ಕಾರಣಕ್ಕೆ ಸಂಪುಟದಿಂದ ಕೈಬಿಟ್ಟರು. ಮಧು ಬಂಗಾರಪ್ಪ ಖಾತೆ ಬದಲಾಯಿಸಬಹುದು, ಸಂಪುಟದಿಂದ ಕೈಬಿಡುವುದು ಕಷ್ಟ ಎನ್ನಲಾಗುತ್ತೆ. ಮೋದಿ RSS ವಿರುದ್ಧ ಹರಿಹಾಯುವ ಸಚಿವ ಸ್ಥಾನದ ಪ್ರಬಲ ಆಕಾಂಕ್ಷಿ ಬಿಲ್ಲವ ಸಮಾಜದ ಹರಿಪ್ರಸಾದ್ ಸಂಪುಟಕ್ಕೆ ಸೇರಿಸಿಕೊಂಡರೆ ಮಧು ಬಂಗಾರಪ್ಪಗೆ ಕೋಕೋ ಗ್ಯಾರಂಟಿ. ಅನಿಲ್ ಚಿಕ್ಕಮಾದು, ವಿನಯ ಕುಲಕರ್ಣಿ ಸಂಪುಟಕ್ಕೆ ಒಳಗೆ ಬರ್ತಾರ? ಹಾಗೇನಾದರೂ ಆದರೆ ಕೋಲು ಕೊಟ್ಟು ಪೆಟ್ಟು ತಿನ್ನುವ ಸ್ಥಿತಿ ಕಾಂಗ್ರೆಸ್ ಮಾಡಿಕೊಳ್ಳುತ್ತಾ? ವಿಜಯಾನಂದ ಕಾಶಪ್ಪನವರು ವಸತಿ ಮನೆ ಹಂಚಿಕೆ ಭ್ರಷ್ಟಾಚಾರ ಆರೋಪ ಪದೇ ಪದೇ ಕಾಂಗ್ರೆಸ್ ಪಕ್ಷಕ್ಕೆ ಇರುಸು ಮುರುಸು ತರುತ್ತಿದ್ದ BR Patil ಸಚಿವ ಸಂಪುಟ ಇನ್ನಾಗ್ತಾರ? ರಾಮಮೂರ್ತಿ ಸಿದ್ದರಾಮಯ್ಯ ನಂತರ ಮುಸ್ಲಿಂ ಆಗಿ ಹುಟ್ಟುತ್ತೇನೆ ಎಂದ ಭದ್ರಾವತಿ ಶಾಸಕ BK Sangamesh, Tanveer Sait, ಮಾಜಿ ಸಿಎಂ ಧರ್ಮಸಿಂಗ್ ಪುತ್ರ ಅಜಯ್ ಸಿಂಗ್ ಇನ್ನಾಗುವ ಸಾಧ್ಯತೆ ಇದೆ ಎನ್ನಲಾಗುತ್ತೆ. ರಾಜ್ಯ ಸಚಿವ ಸಂಪುಟ ವಿಸ್ತರಣೆಯೋ ಪುನರಚನೆಯ ವಿಚಾರ ಗೊಂದಲದಲ್ಲಿ ರಾಜ್ಯ ಕಾಂಗ್ರೆಸ್ ಮುಳುಗಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು DCM DK ಶಿವಕುಮಾರ್ಗೆ ಸಂಪುಟ ಪುನರಚನೆಗೆ ಹೈಕಮಾಂಡ್ ಇನ್ನೂ ಗ್ರೀನ್ ಸಿಗ್ನಲ್ ನೀಡಿಲ್ಲ. ಸಿಎಂ ಮತ್ತು DCM ನಡುವೆ ಗೊಂದಲ ಮೂಡಲು ಕಾರಣ ಎಂದು ಹೇಳಲಾಗುತ್ತೆ. ರಾಜಣ್ಣ ಉಚ್ಚಾಟನೆಯಿಂದ ತೆರವಾದ ಖಾಲಿ ಸ್ಥಾನ ಭರ್ತಿ ಮಾಡುವುದಕ್ಕೂ ಕಾಂಗ್ರೆಸ್ ಹಿಂದೆ ಮುಂದೆ ನೋಡ್ತಿದೆ. ಖಾಲಿ ಇರೋ ಒಂದು ಸ್ಥಾನ ಭರ್ತಿಗೆ ಚರ್ಚೆಯಲ್ಲಿ ದಿನ ಕಳೆದು ಹೋಗ್ತಾ ಇದೆ.
ಈ ನಡುವೆ ರಾಜ್ಯ ಸಚಿವ ಸಂಪುಟ ಪುನರಾಚನೆ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರ ಜೊತೆ ಚರ್ಚೆ ನಡೆಸಿದ್ದಾರೆ. ಆದರೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ನೀಡಲಿಲ್ಲ ಎಂಬ ಮಾಹಿತಿ ಹೊರಬರ್ತಾ ಇದೆ. ಆದರೆ ರಾಜ್ಯ ಸರ್ಕಾರಕ್ಕೆ 2 ವರ್ಷದ ಹಿನ್ನೆಲೆಯಲ್ಲಿ ಸಂಪುಟ ಪುನರಾಚನೆ ಆಗಬೇಕು ಎಂಬ ಬೇಡಿಕೆಯೂ ಇದೆ. ಆದರೆ ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ನಡುವೆ ಸಾಕಷ್ಟು ಗೊಂದಲ ಸೃಷ್ಟಿಸಿದೆ. 2.5 ವರ್ಷದ ಬಳಿಕ ಸಚಿವ ಸಂಪುಟ ಪುನರಚನೆ ಆಗಬೇಕು ಎನ್ನುವುದು ಸಿದ್ದರಾಮಯ್ಯ ಅವರ ಬಯಕೆಯಾಗಿದೆ. ಸದ್ಯ ರಾಜ್ಯ ಸಚಿವ ಸಂಪುಟ ಖಾಲಿ ಸ್ಥಾನ ಭರ್ತಿ ಮಾಡಿದರೆ ಬಿಕೆ ಹರಿಪ್ರಸಾದ್ ಸಂಪುಟ ಸೇರ್ಪಡೆಗೆ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಕೊಡುವ ಸಾಧ್ಯತೆ ಇದೆ ಎನ್ನಲಾಗುತ್ತೆ. ಮಂಗಳೂರು ಘಟನೆ, ಬೆಂಗಳೂರು ಐಪಿಎಲ್ ವಿಜಯೋತ್ಸವದ ಕಾಲ್ತುಳಿತ, ಸರ್ಕಾರದಲ್ಲಿ ಕೆಲ ಬದಲಾವಣೆ ಮಾಡಬೇಕೆಂಬ ನಿಲುವು ಹೈಕಮಾಂಡ್ ಹೊಂದಿದೆ. ಕೆಲ ಸಚಿವರ ಖಾತೆ ಬದಲಾವಣೆ ಮಾಡಬೇಕೆಂದು ಪಟ್ಟು ಸಹಿತ ಇದೆ. ಅದರಲ್ಲೂ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ್ ಗೃಹ ಖಾತೆಯಿಂದ ದೂರ ಸರಿಯುವ ಸುಳಿವು ನೀಡಿದ್ದು, ಗೃಹ ಇಲಾಖೆ ಯಾರು ಎನ್ನುವುದು ಕುತೂಹಲ ಮೂಡಿಸಿದೆ. ಪರಮೇಶ್ವರ್ ಸಮಾಜ ಕಲ್ಯಾಣ ಇಲಾಖೆ ಮೇಲೆ ಕಣ್ಣಿಟ್ಟು ಕೂತ್ಕೊಂಡಿದ್ದಾರೆ. ಖಾತೆ ಬದಲಾವಣೆಗೆ ಒಪ್ಪಿಗೆ ಸಿಕ್ಕರೆ ಅದಲು ಬದಲು ಮಾಡುವ ಅನಿವಾರ್ಯತೆ ಎದುರಾಗಲಿದೆ. ಇನ್ನು ಮಂಗಳೂರು ಉಸ್ತುವಾರಿ ಸಚಿವ ಸ್ಥಾನದಿಂದ ಮುಕ್ತ ಮಾಡುವಂತೆ ದಿನೇಶ್ ಗುಂಡೂರಾವ್ ಮನವಿ ಮಾಡಿದ್ದಾರೆ ಎಂಬ ಸುದ್ದಿಯೂ ಇದೆ. ದಿನೇಶ್ ಗುಂಡೂರಾವ್ ವಿರುದ್ಧ ಸಾಕಷ್ಟು ಅಸಮಾಧಾನ ವ್ಯಕ್ತವಾಗಿದೆ. ಆದರೆ ಸಿಎಂ ಸಿದ್ದರಾಮಯ್ಯ ಸಮ್ಮತಿ ಕೊಟ್ಟಿಲ್ಲ. ಒಂದು ವೇಳೆ ಸಂಪುಟ ಪುನರ್ರಚನೆ ಅಥವಾ ವಿಸ್ತರಣೆ ಆದಲ್ಲಿ ಕೆಲವೊಂದು ನಿರ್ಧಾರ ಹೈಕಮಾಂಡ್ ಮಾಡಲಿದೆ. ರಾಜ್ಯದಲ್ಲಿ ಸಂಪುಟ ವಿಸ್ತರಣೆ ಪರಿಣಾಮ ಏನಾಗಬಹುದು ಅಂದರೆ ಕಾಂಗ್ರೆಸ್ ಪಕ್ಷದ ಅಸಮತೋಲನ ಹಳ್ಳ ಹಿಡಿಬಹುದು. ಅಸಮಾಧಾನಗೊಂಡ ಶಾಸಕರು ಬಂಡಾಯದ ದಾರಿ ಹಿಡಿಯಲೂಬಹುದು. ವಿರೋಧ ಪಕ್ಷಗಳು ಜನಪರ ಕೆಲಸ ಬಿಟ್ಟು ಸಚಿವ ಕುರ್ಚಿಗಾಗಿ ಮಾತ್ರ ಜಗಳ ಎಂದು ಜನರಿಗೆ ತೋರಿಸುವ ಪ್ರಯತ್ನ ಮಾಡಬಹುದು. ಅಂತಿಮವಾಗಿ ಸಂಪುಟ ವಿಸ್ತರಣೆ ರಾಜಕೀಯ ಕುಸಿತಕ್ಕೂ ಕಾರಣವಾಗಬಹುದು ಅಥವಾ ಕಾಂಗ್ರೆಸ್ ಸರ್ಕಾರ ಇನ್ನಷ್ಟು ಬಲಿಷ್ಠವಾದರೂ ಆಗಬಹುದು. ಡಿಕೆಶಿ ಮುಂದಿನ ಸಿಎಂ ಆಗ್ತಾರಾ? ನಿಮ್ಮ ಅಭಿಪ್ರಾಯ ಕಾಮೆಂಟ್ ಮಾಡಿ. ಮಾಹಿತಿ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಟ್ಟಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.